ನಾನು ಶೇಖರ್ ಅಂಚನ್, ಇರುವತ್ತೂರು ಗ್ರಾಮ ಪಂಚಾಯತಿನ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು. ನಮ್ಮ ಇರುವತ್ತೂರು ಗ್ರಾಮದ ಏಳು ಸದಸ್ಯರಲ್ಲಿ ನಾವೀಗ ಆರು ಜನ ಸದಸ್ಯರು ರಾಜೀನಾಮೆ ಕೊಡ್ತಾ ಇದ್ದೇವೆ. ಕಾರಣ, ನಮ್ಮ ನಾಯಕರಾದ ಉದಯ ಕೋಟ್ಯಾನ್ ಇವರನ್ನು ಉಚ್ಚಾಟನೆ ಮಾಡಿರುವುದರಿಂದ ನಾವು ಈ ಪ್ರತಿಭ ಅದ ಪ್ರತಿಭಟನೆಯನ್ನು ಪ್ರತಿಭಟನಾ ರೂಪದಲ್ಲಿ ನಮ್ಮ ರಾಜೀನಾಮೆಯನ್ನು ಕೊಡ್ತಾ ಇದ್ದೇವೆ. ನಾವು ಆರು ಮಂದಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಲಕೃಷ್ಣ ಶೆಟ್ಟಿ, ಹಾಗೆ ಅವರು ಗ್ರಾಮ ಪಂಚಾಯತಿನ ಕವಿತಾ, ಮಾಜಿ ಅಧ್ಯಕ್ಷರಾದ ಕವಿತಾ ಶ ಕವಿತಾ ಶಂಕರ್, ಮಾಜಿ ಉಪಾಧ್ಯಕ್ಷರಾದ ಅನಿತಾ ಅನಿತಾ ನಾಗೇಶ್ ಹಾಗೂ ಪ್ರಸ್ತುತ ಉಪಾಧ್ಯಕ್ಷರಾದ ದೀಪಾ ಶ್ರೀನಾಥ್, ಹಾಗೆ ಮಾಜಿ ಉಪಾಧ್ಯಕ್ಷರು ಪ್ರಸ್ತುತ ಸದಸ್ಯರಾಗಿರುವ ಲಲಿತಾ ನಾಯ್ಕ್, ಈ ಆರು ಮಂದಿ ನಾವು ರಾಜೀನಾಮೆಯನ್ನು ಉದಯ ಕೋಟ್ಯಾನ್ ಅವರ ಉಚ್ಚಾಟನೆಯನ್ನು ವಿರೋಧಿಸಿ ನಮ್ಮ ರಾಜೀನಾಮೆಯನ್ನು ಕೊಡ್ತಾ ಇದ್ದೇವೆ.
ಬಹಳ ಒಂದು ಬೇಸರದ ಸಂಗತಿ. ಯಾಕಂತಂದರೆ ನಮ್ಮ ನಾಯಕರಾದಂಥ ಉದಯ ಎಸ್ ಕೋಟ್ಯಾನ್ರವರು ಅವರನ್ನು ಜಿಲ್ಲಾ ಸಮಿತಿಯಿಂದ ಉಚ್ಚಾಟನೆ ಮಾಡಿದ್ದಾರೆ. ಬಿ ಜೆ ಪಿ ಪಕ್ಷದಿಂದಲೇ ವಿಜ ಉಚ್ಚಾಟನೆ ಮಾಡಿದ್ದಾರೆ. ಈ ವಿಷಯವಾಗಿ ನಾವೆಲ್ಲ ಬಹಳಷ್ಟು ಮಂದಿ ಗ್ರಾಮಸ್ಥರು ಅವರ ಮನೆಯಲ್ಲಿ ನೆರೆದಿದ್ದೇವೆ. ಅದರ ಒಟ್ಟಿಗೆ ನಮ್ಮ ಗ್ರಾಮ ಪಂಚಾಯತ್ನ ಏಳು ಜನ ಸದಸ್ಯರಲ್ಲಿ ಆರು ಜನ ಸದಸ್ಯರು ಅವರ ಮನೆಗೆ ಒಂದು ಸ್ವ ಇಚ್ಛೆಯಿಂದ ಅವರ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಇದೊಂದು ಸಣ್ಣ ಬೆಳವಣಿಗೆ ಅಂತ ಇರಬಹುದು. ಇದು ದೊಡ್ಡ ಮಟ್ಟದಲ್ಲಿ ಬೆಳೆಯಲಿಕ್ಕೆ ಕೂಡ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದರೆ ಕಾ ಕೇವಲ ಇರುವತ್ತೂರಿಗೆ ಸಂಬಂಧಪಟ್ಟಂಥ ಉದಯ ಕೋಟ್ಯಾನ್ ಅಲ್ಲ, ನಮ್ಮ KARKALA ತಾಲೂಕಿನಲ್ಲಿ ಸಾಧಾರಣ ಒಂದು ದೊಡ್ಡ ಮಟ್ಟದ ನಾಯಕರಾಗಿ ಬೆಳೆದವರು ಬೆಳೆಯುತ್ತಾ ಇದ್ದಾರೆ. ಒಂದು ವಿಚಾರದಲ್ಲಿ ನಾವು ಹೇಳ್ಬೋದು ಸಕ್ರಿಯ ಕಾರ್ಯಕರ್ತರು ಅಂತ. ಸಕ್ರಿಯ ಕಾರ್ಯಕರ್ತರು ಅಲ್ಲದೆ ಕೂಡ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಯಾಕಂದರೆ ನಾವು ತಿಳಿದ ಮಟ್ಟಿಗೆ ಅವರು ಸಣ್ಣದಿಂದಲೂ ನಾನು ಬಲ್ಲವನು, ಪಕ್ಷಕ್ಕಾಗಿ ಎಷ್ಟು ದುಡಿದಿದ್ದಾರೆ ಅಂತ ಹೇಳಿದ್ರೆ ತನ್ನ ಸ್ವಂತವನ್ನು ಕಳೆದುಕೊಂಡು ಕೂಡ ಪಕ್ಷಕ್ಕಾಗಿ ದುಡಿದಂಥ ವ್ಯಕ್ತಿ. ಯಾವುದೇ ರೀತಿಯ ಅಪಚಾರ ಮಾಡದೆ, ಯಾವುದೇ ರೀತಿಯ ತಪ್ಪು ಕೆಲಸವನ್ನು ಮಾಡದೆ ಸಕ್ರಿಯವಾಗಿ ನುಡಿದಂಥ ನಿಷ್ಠಾವಂತ ಕಾರ್ಯಕರ್ತರನ್ನು ಈ ರೀತಿ ಆಗಿದೆ ಅಂತ ಹೇಳಿದರೆ ನಮ್ಮಂಥ ಸಾಮಾನ್ಯ ಮನುಷ್ಯರು ಯಾವ ರೀತಿ ಒಂದು ಪಕ್ಷದಲ್ಲಿ ಅಥವಾ ಒಂದು ರಾಜಕೀಯ ಪಕ್ಷದಲ್ಲಿ ಹೇಗೆ ಇರಬೇಕು ಅನ್ನುವಂಥ ಒಂದು ಚಿಂತನೆ ಮಾಡಬೇಕಾದಂಥ ವಿಚಾರ. ಆದ್ದರಿಂದ ಬಹಳ ನೋವಾಗಿದೆ. ಬಹಳಷ್ಟು ಮಂದಿ ನಮ್ಮ ಇರುವತ್ತೂರಿನ ಉದಯ ಕೋಟ್ಯಾನ್ರ ಅಭಿಮಾನಿ ಬಳಗದವರು ಇಲ್ಲಿ ಸೇರಿದ್ದಾರೆ, ಅದರೊಟ್ಟಿಗೆ ಪಂಚಾಯತ್ನವರು ಕೂಡ ಸೇರಿದ್ದಾರೆ. ಇದೇ ವಿಷಯ ಕೂಡ ಇನ್ನು ಇನ್ನೊಂದು ಪಂಚಾಯತ್ಗೂ ಕೂಡ ಹೋಗ್ಬೋದು ಅನ್ನುವಂಥ ನನ್ನದೊಂದು ಅನಿಸಿಕೆ ಇದೆ. ಹಾಗಾಗಿ ಇದಕ್ಕೆ ಒಂದು ಸೂಕ್ತವಾದ ಮಾರ್ಗದರ್ಶನವನ್ನು ಹಿರಿಯರು ಕೊಡಬೇಕು, ಇದಕ್ಕೆ ಒಂದು ಅಂತ್ಯ ಹಾಡಬೇಕು ಅಂತ ನನ್ನದೊಂದು ಅಭಿಪ್ರಾಯ.
ಇರುವತ್ತೂರು ಗ್ರಾಮೀಣ ಮಟ್ಟದಲ್ಲಿ ಬಿ ಜೆ ಪಿಯನ್ನು ಕಟ್ಟಿ ಬೆಳೆಸಿದ ನಾವೆಲ್ಲರೂ ಉದಯ ಕೋಟ್ಯಾನವರ ಹಿತೈಷಿಗಳು. ಅವರನ್ನು ಏಕಾಏಕಿ ಯಾವುದೇ ನೋಟಿಸ್ ಕೊಡದೆ ಏಕಾಏಕಿ ಉಚ್ಚಾಟನೆ ಮಾಡಿದ್ದಾರೆ ಪಕ್ಷದಿಂದ. ಅದು ನಮಗೆ ತುಂಬ ಬೇಸರವಾಗಿದೆ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳಲಿ ಬೀಳಿ ಬೀಳಲಿದೆ. ಅದಕ್ಕೆ ಮುಂದಿನ ಕ್ರಮ ಏನಂತ ಪಕ್ಷದ ಹಿರಿಯರು ನಿರ್ಧರಿಸಿ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ.
ಇವತ್ತು ನಾವು ಇರುವತ್ತೂರಿನ ಎಲ್ಲ ನಮ್ಮ ಹಿರಿಯ ಕಾರ್ಯಕರ್ತರಿರ್ಬೋದು, ನಾನು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ನಾನು ನಮ್ಮ ಕುಟುಂಬಸ್ಥರು ಸೇರಿ ಈ ಒಂದು ಬಿ ಜೆ ಪಿ ಪಕ್ಷದಲ್ಲಿ ಬೇರೆ ಬೇರೆ ಹಂತ ಹಂತಗಳಲ್ಲಿ ಕೆಲಸ ಮಾಡಿ ಪಕ್ಷದ ಜವಾಬ್ದಾರಿಯನ್ನು ಪಡ್ಕೊಂಡು ಒಮ್ಮೆ ತಾಲೂಕ್ ಪಂಚಾಯತ್ ಸದಸ್ಯನಾಗಿ ಅಧ್ಯಕ್ಷನಾಗಿಯೂ ಆಗಿದ್ದು, ಎರಡೂ ಅವಧಿಯಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ನಾನು ಕೆಲಸ ಮಾಡಿದ್ದೆ. ಕಳೆದ ಒಂದು ನಮ್ಮ ಮಂಗಳೂರು ಹಾಲುತ್ಪಾದಕರ ಒಕ್ಕೂಟದ ಚುನಾವಣೆಗೆ ನಾನು ಸ್ಪರ್ಧಿಸುತ್ತೇನೆ ಅಂತ ನಮ್ಮ ಪಕ್ಷದ ಪ್ರಮುಖರಿಗೆ ತಿಳಿಸಿದಾಗ ಮೀಟಿಂಗ್ ಕರೆದು ಆವಾಗ ನಾನು ನಾಮಿನೇಷನ್ ಹಾಕ್ತೇನೆ ಅಂತ ಹೇಳಿದೆ. ಆ ಸಂದರ್ಭದಲ್ಲಿ ಅದಕ್ಕೆ ಆ ಸಂದರ್ಭದಲ್ಲಿ ಒಪ್ಪಿಗೆ ಇತ್ತು. ಆ ನಂತರ ಬೇರೆ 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 ಬೆಳವಣಿಗೆಯಲ್ಲಿ ನನಗೆ ಆ ಒಂದು ಅವಕಾಶವನ್ನು ತಪ್ಪಿಸಿದರು. ಆ ನಂತರ ನಾನು ಅನಿವಾರ್ಯವಾಗಿ ನಾನು ನಾಮಿನೇಷನ್ ಹಾಕಿದ್ದೆ. ಎಲ್ಲ ನಮ್ಮ ಪರಿವಾರ ಒಕ್ಕೂಟ, ಉಡುಪಿ ಜಿಲ್ಲಾ ಜಿಲ್ಲೆಯ ಎಲ್ಲ ಹೈನುಗಾರ ಪರಿವಾರ ಒಕ್ಕೂಟ ಅಂತ ನಮ್ಮ ಹಿರಿಯರೊಂದು ನಮಗೆ ಒಂದು ಟೀಮಾಗಿ ನಾವು ಈ ಚುನಾವಣೆಯಲ್ಲಿ ನಿಲ್ಲುವ ಆ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾನು ಯಾವುದೇ ಪಕ್ಷದ ಅಡಿಯಲ್ಲಿ ನಿಲ್ಲಿಲ್ಲ. ಆ ಒಂದು ಜಿಲ್ಲಾ ಹೈನುಗಾರರ ಪರಿವಾರ ಒಕ್ಕೂಟದ ಒಂದು ವ್ಯವಸ್ಥೆಯಲ್ಲಿ ನಾವು ಚುನಾವಣೆಗೆ ನಿಂತು ಹೆಚ್ಚಿನ ಬಹುಮತದಿಂದ ಎಲ್ಲ ನಮ್ಮ ಜಿಲ್ಲೆಯ ಐದು ಕ್ಷೇತ್ರ ಅಂದರೆ ಬೈಂದೂರಿಂದ KARKALA ಇರ್ಬೋದು, ಕಾಪು ಇರ್ಬೋದು, ಉಡುಪಿ ಇರ್ಬೋದು, ಅದೇ ರೀತಿ ಕುಂದಾಪುರದ ಎಲ್ಲ ಒಂದು ಹೈನುಗಾರರ ಅಧ್ಯಕ್ಷರ ಒಂದು ವ್ಯವಸ್ಥೆ ಅಡಿಯಲ್ಲಿ ಅವರ ಒಂದು ಸಹಕಾರದಿಂದ ನಾನು ಬಹುಮತದಿಂದ ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ನಾವು ಎಲ್ಲ ನಮ್ಮ ಏನು ಹೈನುಗಾರರ ಒಕ್ಕೂಟದ ಎಂಟು ಜನ ಅಭ್ಯರ್ಥಿಗಳು ಈ ಒಂದು ಚುನಾವಣೆಯನ್ನು ಗೆದ್ದು, ಆ ತದನಂತರ ಆ ಒಂದು ಸಂದರ್ಭದಲ್ಲಿ ಕಡೆಯ ಪಕ್ಷ ನನಗೆ ಒಂದು ಮಾಹಿತಿ ಕೊಡದೆ ನಮ್ಮ ಜಿಲ್ಲಾ ಅಧ್ಯಕ್ಷರು ನನಗೊಂದು ವಾಟ್ಸಪ್ ಮುಖಾಂತರ ಆ ಒಂದು ನೋಟಿಸನ್ನು ಕಳಿಸಿಕೊಟ್ರು. ಅದು ನೋಡಿ ನನಗೆ ತುಂಬ ಬೇಜಾರಾಯಿತು. ಯಾಕಂದರೆ ನಾನು ಒಂದು ನನಗೆ ಯಾವುದೇ ಮಾಹಿತಿ ಇಲ್ಲದೆ ಯಾವುದೇ ಒಂದು ನೋಟಿಸ್ ಕೊಡಲಿಲ್ಲ, ಅಥವಾ ನನಗೆ ಈ ರೀತಿ ನಿಮ್ಮನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತೇವೆ ಅಥವಾ ನಿಮ್ಮ ಪದವಿಯನ್ನು ತೆಗೀತೇವೆ ಅಂತ ಹೇಳಿಲ್ಲ, ನೀವು ಆಲೋಚನೆ ಮಾಡಿ ಅಂತ ಹೇಳಿದ್ದಷ್ಟೇ ಬಿಟ್ಟರೆ ಬೇರೆ ಯಾವುದೇ ನನಗೆ ನಮ್ಮ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳಿರ್ಬೋದು ಯಾರೇ ನನ್ನನ್ನು ಕರೆದು ಈ ಬಗ್ಗೆ ಮಾಹಿತಿ ನನಗೆ ಕೊಡಲಿಲ್ಲ. ಹಾಗಾಗಿ ನನಗೆ ಅನಿವಾರ್ಯವಾಯಿತು, ನಾನು ನಾಮಿನೇಷನ್ ಹಿಂಪಡೆಯಲಿಕ್ಕೆ ಅವಕಾಶ ಆಗಲಿಲ್ಲ. ಈ ಹಿಂದೆ ನಮಗೆ ಈ ಇದೇ ಒಂದು ನಾನು ಚುನಾವಣೆಯಲ್ಲಿ ನಾಮಪತ್ರ ಹಾಕಿದಾಗ ಹಿಂಪಡೆಯಲಿಕ್ಕೆ ನಮ್ಮ ಶಾಸಕರು ಕೇಳಿದಾಗ ನಾನು ಹಿಂಪಡೆದಿದ್ದೇನೆ. ಅದಕ್ಕಿಂತ ಹಿಂದೆ ಚುನಾವಣೆ ಬಂದಾಗ ನಮ್ಮನ್ನು ಉಪಯೋಗಿಸ್ತಾರೆ. ಬೇರೆ ಸಂದರ್ಭಗಳಲ್ಲಿ ನಮ್ಮ ಒಂದು ನನ್ನ ಒಂದು ಏನು ವ್ಯವಸ್ಥೆ ನನಗೆ ಒಂದು ಅವಕಾಶವನ್ನು ತಪ್ಪಿಸುವಂಥ ಒಂದು ಹುನ್ನಾರ ಆಗ್ತಾ ಇತ್ತು. ಆದರೆ ಈ ಸಲ ಈ ಒಂದು ಸಂದರ್ಭದಲ್ಲಿ ನನಗೆ ನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಒಂದು ಕೇಳಿದಾಗ ಬಹಳ ನೋವಾಯಿತು. ಹಾಗಾಗಿ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಇದಕ್ಕೆ ಒಂದು ಏನಾದರೂ ಒಂದು ಪರಿಹಾರ ಆಗಬೇಕು ಎನ್ನುವ ನಿಟ್ಟಿನಡಿಯಲ್ಲಿ ನನ್ನ ಹಿಂದೆ ಎಲ್ಲ ನಮ್ಮ ಹಿರಿಯ ಕಾರ್ಯಕರ್ತರಿರ್ಬೋದು, ಪಂಚಾಯತಿನ ಎಲ್ಲ ಸದಸ್ಯರು, ಅಂದರೆ ನಮ್ಮಲ್ಲಿ ಇರುವತ್ತೂರು ಪಂಚಾಯತಲ್ಲಿ ಏಳು ಜನ ಸದಸ್ಯರಿದ್ದಾರೆ. ಅದರಲ್ಲಿ ಅಧ್ಯಕ್ಷರನ್ನು ಬಿಟ್ಟು ಉಳಿದ ಉಪಾಧ್ಯಕ್ಷರು ಸೇರಿ ಆರು ಜನ ಇವತ್ತು ನನ್ನ ನನ್ನ ಬಳಿ ಬಂದು ನಾವು ನಿಮಗೆ ಈ ರೀತಿ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನಾವೆಲ್ಲ ಆರು ಜನ ಸಹ ನಾನು ನಾವು ನಾಮ್ ನಮ್ಮ ಸದಸ್ಯತ್ವಕ್ಕೆ ನಾವು ರಾಜೀನಾಮೆಯನ್ನು ನೀಡ್ತೇವೆ ಅಂತ ಹೇಳಿದರು. ಅದಕ್ಕೆ ಅವರಿಗೂ ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ಅವರು ಇದ್ದಾರಲ್ಲ, ನನಗೆ ತುಂಬ ಖುಷಿಯಾಯಿತು. ಅದೇ ಸಂದ ಅದೇ ನಮ್ಮ ಎಲ್ಲ ಇವತ್ತು ಮೊನ್ನೆಯಿಂದ ಯಾವಾಗ ನನ್ನ ಒಂದು ಉಚ್ಚಾಟನೆ ಆಗಿದ್ದ ಪಕ್ಷದ ಎಲ್ಲ ಹಿರಿಯರು ಸಹ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಈ ರೀತಿ ಮಾಡಬಾರ್ದಿತ್ತು ನಿಮಗೆ, ನಾನೇನು ಪಕ್ಷದ ಒಂದು ಅಡಿಯಲ್ಲಿ ನಿಲ್ಲಿಲ್ಲ, ನಾನು ಸ್ವಯಂ ಆಗಿ ನಿಂತಿದ್ದೇನೆ, ನಾನು ಪಕ್ಷಕ್ಕೆ ದ್ರೋಹ ಮಾಡಲಿಲ್ಲ, ಈ ಹಿಂದೆಯೂ ಮೂವತ್ತೈದು ವರ್ಷದಿಂದ ಯಾವುದೇ ಸಂದರ್ಭದಲ್ಲಿ ನನ್ನಿಂದ ತಪ್ಪಾಗಿಲ್ಲ, ಏಕಾಏಕಿ ಈ ನಿರ್ಧಾರ ತಗೊಂಡದ್ದು ಬಹಳ ನನಗೆ ಬೇಜಾರಾಯಿತು, ಇದು ತಗೊಳ್ಳುವಂಥ ವ್ಯವಸ್ಥೆನೇ ಅಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಈ ಮೂಲಕ ಎಲ್ಲ ನಮ್ಮ ಪಕ್ಷಕ್ಕಿರ್ಬೋದು ಅಥವಾ ನನ್ನ ಜನರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ.